ಈ ಕೆಟ್ಟ ಕೊಬ್ಬು ಕೊಲೆಸ್ಟ್ರಾಲ್ ಕರಗಿಸ್ಲಿಕ್ಕೆ ಉಪಯೋಗ ಆಗುತ್ತೆ. ಮತ್ತೆ ಇಪ್ಪತ್ತೊಂದಿನ ಸೊಪ್ಪು ತರಕಾರಿ ಹಣ್ಣುಗಳನ್ನೇ ತಿನ್ಕೊಂಡಿರ್ಬೇಕು. ಅನಿಮಲ್ಸ್ಗೆ ಮಾತ್ರ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡುವ ಶಕ್ತಿ ಇದೆ. ಈಗ ನೋಡ್ರಿ, ಎಣ್ಣೆ, ತುಪ್ಪ, ಹಾಲು, ಬೆಣ್ಣೆ ಇವೆಲ್ಲ ತಿನ್ನಬೇಕು ನಿಯಮಿತವಾಗಿ. ಗಾಣದ ಎಣ್ಣೆ ತಿನ್ಬೇಕು, ರಿಫೈನ್ಡ್ ಆಯಿಲ್ ತಿನ್ನಬಾರ್ದು. ತನ್ನಷ್ಟಕ್ಕೆ ತಾನೇ ಆ ಒಂದು ಕೊಬ್ಬಿನ ಅಂಶ ಕರಗ್ತಾ ಹೋಗ್ತದೆ. ನರ್ವ್ಸ್ ಅಲ್ಲಿ ಇರ್ತಕ್ಕಂಥ ಬ್ಲಾಕೇಜಸ್ ಕಮ್ಮಿ ಆಗ್ತವೆ. ಅವಾಗ ಬಿ ಪಿ ತನ್ನಷ್ಟಕ್ಕೆ ತಾನೇ ಸರಿಯಾಗ್ಬಿಡ್ತದೆ. ಅದಕ್ಕೆ ಲೈಫ್ ಸ್ಟೈಲ್ ಮತ್ತು ಫುಡ್ ಸ್ಟೈಲ್ ಡಿಸಾರ್ಡರ್ ಅಂತ ನಾವು ಈ ಬಿ ಪಿನ ಕರಿತೀವಿ. Life style food style change ಮಾಡ್ಕೊಳ್ಳದೆ ಇದು ಸರಿ ಆಗೋದಿಲ್ಲ. ಸೊಪ್ಪು, ತರಕಾರಿ, ಹಣ್ಣುಗಳನ್ನ ನಾವು ಯಥೇಚ್ಛವಾಗಿ ತಿಂದಾಗ ತನ್ನಿಂತಾನೇ ಆಂಟಿ ಆಕ್ಸಿಡೆಂಟ್, ನೈಟ್ರಿಕ್ ಆಕ್ಸೈಡ್ ಅದರಲ್ಲಿ ಹೇರಳವಾಗಿರ್ತದೆ. ಅದರಲ್ಲಿರ್ತಕ್ಕಂಥ ಮಿನರಲ್ಸ್, ಅದರಲ್ಲಿರ್ತಕ್ಕಂಥ ವಿಟಮಿನ್ಸ್ಗಳು, ಫೈಬರ್ ಅಂಶ ಈ ಕೆಟ್ಟ ಕೊಬ್ಬು ಕೊಲೆಸ್ಟ್ರಾಲ್ನ ಕರಗಿಸ್ಲಿಕ್ಕೆ ಉಪಯೋಗ ಆಗುತ್ತೆ. ಅದಕ್ಕೆ ಬಿ ಪಿ ಇರೋರ ಆಹಾರ ಪದ್ಧತಿ ಹೇಗಿರ್ಬೇಕಂದ್ರೆ, ಕಾಲು ಭಾಗ ರೊಟ್ಟಿ ಅನ್ನ ಮುದ್ದೆ ಇದ್ರೆ ಮುಕ್ಕಾಲು ಭಾಗ ಪಲ್ಯ ಸಾಂಬಾರು ಇರಬೇಕು. ಮತ್ತೆ ಇಪ್ಪತ್ತೊಂದಿನ ಸೊಪ್ಪು ತರಕಾರಿ ಹಣ್ಣುಗಳನ್ನೇ ತಿನ್ಕೊಂಡಿರ್ಬೇಕು. ಇಪ್ಪತ್ತೊಂದು ದಿನ, ಆರು ತಿಂಗಳಿಗೆ ಒಂದ್ಸರಿ ಈ ತರ ಫಾಸ್ಟಿಂಗ್ ಮಾಡೋದು. ಇಪ್ಪತ್ತೊಂದು ದಿನ ಎಳ್ನೀರು, ಸೊಪ್ಪು, ತರಕಾರಿ, ಹಣ್ಣು ತಿಂದಾಗ ಏನಾಗುತ್ತೆ, ಶರೀರದಲ್ಲಿರ್ತಕ್ಕಂಥ ಈ ತ್ಯಾಜ್ಯಗಳು ಏನ್ ನಾ ಎಷ್ಟೋ ಜನಕ್ಕೆ ಹೇಳಿದೆ, cholesterol, triglyceride, L D L, V L D L ಅಂತೇಳಿ, ಇವೆಲ್ಲ ಕಮ್ಮಿ ಆಗ್ತಾ ಬರ್ತವೆ. ಯಾಕಂದ್ರೆ ನಮ್ಮ ಶರೀರದಲ್ಲಿ ನಾವು ಕೊಬ್ಬಿನ ಅಂಶನೇ ಸೇರಿಸೋದಿಲ್ಲ. ನೆನಪಿರ್ಲಿ, ಅನಿಮಲ್ಸ್ಗೆ ಮಾತ್ರ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡುವ ಶಕ್ತಿ ಇದೆ. ಪ್ಲಾಂಟ್ ಬೇಸ್ಡ್ ಫುಡ್ ಅಂದ್ರೆ ಸಸ್ಯಜನ್ಯವಾಗಿರ್ತಕ್ಕಂಥ ಪದಾರ್ಥಗಳನ್ನ ನಾವು ತಿಂದಾಗ ಅದರಿಂದ ಕೊಬ್ಬು ಉತ್ಪತ್ತಿ ಆಗಲ್ಲ. ನಾವು ಇಪ್ಪತ್ತೊಂದು ದಿವಸ ಬರೀ ತರಕಾರಿ, ಸೊಪ್ಪು, ಹಣ್ಣೆ ತಿಂದ್ರೆ ಅದ್ಯಾವುದು ಪ್ರಕೃತಿ ಸಸ್ಯಜನ್ಯವಾಗಿ ಬಂದಿರೋದು, ಪ್ರಾಣಿಜನ್ಯವಾಗಿ ಅಲ್ಲ. ಏನ್ರಿ ಅವಾಗ ಈಗ ನೋಡ್ರಿ, ಎಣ್ಣೆ, ತುಪ್ಪ, ಹಾಲು, ಬೆಣ್ಣೆ ಇವೆಲ್ಲ ತಿನ್ನಬೇಕು ನಿಯಮಿತವಾಗಿ. ಆದ್ರೆ ಇಂಥ ಜಾಸ್ತಿ ಆದಾಗ ಒಂದು ಇಪ್ಪತ್ತೊಂದು ದಿವಸ ಈ ಪದ್ಧತಿ ಮಾಡಬೇಕು. ಗಾಣದ ಎಣ್ಣೆ ತಿನ್ಬೇಕು, ರಿಫೈನ್ಡ್ ಆಯಿಲ್ ತಿನ್ನಬಾರ್ದು. ತುಪ್ಪ ಎಂತ ತಿನ್ಬೇಕು, ನಾಟಿ ಹಸುವಿನ ತುಪ್ಪ ತಿನ್ನಬೇಕು, ಡಾಲ್ಡಾ ತಿನ್ನಬಾರ್ದು. ಹೀಗೆ ಇಪ್ಪತ್ತೊಂದು ದಿವಸ ಆದ್ಮೇಲೆ ನಮ್ಮ ಆಹಾರ ಪದ್ಧತಿಯಲ್ಲಿ ಎಣ್ಣೆ ಮತ್ತು ತುಪ್ಪದ ಬದಲಾವಣೆ ಮಾಡ್ಕೋಬೇಕು. ಆದ್ರೆ ಇಪ್ಪತ್ತೊಂದು ದಿವಸ ಬರೀ ಸಸ್ಯಜನ್ಯವಾಗಿ ಬಂದಿರತಕ್ಕಂಥ ಪದಾರ್ಥಗಳನ್ನೇ ತಿನ್ನೋದ್ರಿಂದ ತನ್ನಷ್ಟಕ್ಕೆ ತಾನೇ ಆ ಒಂದು ಕೊಬ್ಬಿನ ಅಂಶ ಕರಗ್ತಾ ಹೋಗ್ತದೆ. ಆವಾಗ ನರನಾಡಿಗಳು ಸ್ವಚ್ಛಾಗಿ ಬಿ ಪಿ ಆಟೋಮೆಟಿಕಲಿ ನಾರ್ಮಲ್ ಆಗ್ತದೆ. ಇದಿಷ್ಟು ಆಹಾರ ಪದ್ಧತಿ. ಮತ್ತೆ ಒಂದು ಕಷಾಯವನ್ನ ನಿಮಗೆ ನಾ ಹೇಳ್ಕೊಡ್ತೇನೆ. ಗ್ರಂಥಿಗೆ ಅಂಗಡಿಗೆ ಹೋಗಿ ಅಥವಾ ಆನ್ಲೈನ್ ಆರ್ಡರ್ ಮಾಡಿ ಅರ್ಜುನದ ಚೂರ್ಣ ತೆಗೆದುಕೊಳ್ಳಿ, ಅಶ್ವಗಂಧದ ಚೂರ್ಣ ತೆಗೆದುಕೊಳ್ಳಿ. ಆ ಅದೊಂದು ಕಾಲು ಕೆ ಜಿ ಅರ್ಜುನ ಚೂರ್ಣ, ಕಾಲು ಕೆ ಜಿ ಅಶ್ವಗಂಧ ಚೂರ್ಣ, ಇವೆರಡು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಆಮೇಲೆ ಅದರಲ್ಲಿ ಒಂದು ಜ್ಯೇಷ್ಠ ಮಧುವಿನ ಚೂರ್ಣ, ಜ್ಯೇಷ್ಠ ಮಧು ಚೂರ್ಣ ಅಂತ ಸಿಗ್ತದೆ. ಅದು ಒಂದು ಎಷ್ಟು ಅಂತ ಹೇಳಿದ್ರೆ ಮುಕ್ಕಾಲು ಕೆ ಜಿ ತೆಗೆದುಕೊಳ್ಳಿ ಜ್ಯೇಷ್ಠ ಮಧು ಚೂರ್ಣ. ಈ ಮೂರು ಬೆರೆಸಿ ಆ ಪೌಡರ್ಗಳನ್ನು ಮಿಕ್ಸ್ ಮಾಡಿ ಇಟ್ಕೊಂಡು ಅದರಲ್ಲಿ ಒಂದು ಕಾಲು ಕೆ ಜಿ ಜೀರಿಗೆ ಪುಡಿ, ಒಂದು ನೂರು ಗ್ರಾಮ್ ಕಾಳುಮೆಣಸಿನ ಪುಡಿ, ಒಂದು ಕಾಲು ಕೆ ಜಿ ಅರ್ಶಿಣದ ನುಚ್ಚು, ಕೊಂಬನ್ನು ಜಜ್ಜಿ ನುಚ್ಚು ಮಾಡಬೇಕು. ಇವೆಲ್ಲ ಹಾಕಿ ತಯಾರಿಸ್ ತಯಾರು ಮಾಡಿ ಇಟ್ಕೊಳ್ಳಿ. ಇದು ಅದ್ಭುತ ಅದ್ಭುತ ಚೂರ್ಣ, ಅದ್ಭುತ ಚೂರ್ಣ ಇದು. ಇದರ ಕಷಾಯವನ್ನ ನೀವು ಹೆಂಗೆ ಮಾಡ್ಕೋಬೇಕಂದ್ರೆ ಒಂದು ಚಮಚ ಹಾಕಿ ಎರಡು ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಅದನ್ನು ಕುಡಿಯೋದು ಬೆಳಗ್ಗೆ ಖಾಲಿ ಹೊಟ್ಟೆಲಿ. ಈ ರೀತಿ ಮಾಡಿ ನಿಮ್ಮ ಮೊದಲನೇ ತಿಂಗಳಿಂದ ಬಿ ಪಿ ಪೂರ್ತಿ ನಾರ್ಮಲ್ ಆಗ್ತಾ ಬರ್ತದೆ. ಅದ್ರ ಜೊತೆ ಜೊತೆಗೆ ಕಪಾಲಭಾತಿ ಪ್ರಾಣಾಯಾಮ ಮಾಡಿ. ಬಿ ಪಿ ಇರೋರು ಕಪಾಲಭಾತಿ ಮಾಡಬಾರ್ದು ಅಂತ ಹೇಳ್ತಾರೆ, ಮಾಡಬೇಕು, ನಿಧಾನ ಮಾಡ್ಬೇಕು. ಹೇಗೆ ಮಾಡಬೇಕು? ಅಪಾನ ಮುದ್ರೆ, ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಜೋಡಿಸ್ಕೊಂಡಾಗ ಅಪಾನ ಮುದ್ರೆ. ಈ ಮುದ್ರೆಯಲ್ಲಿ ಒಂದು ಐದು ನಿಮಿಷ. ಹೃದಯ ಮುದ್ರೆ ಅಂದ್ರೆ ಇದೇ ಮುದ್ರೆಯಲ್ಲಿ ತೋರ್ ಬೆರಳು ಮಡಚಿದ್ರೆ ಅದು ಹೃದಯ ಮುದ್ರೆ ಆಗುತ್ತೆ. ಈ ಮುದ್ರೆಯಲ್ಲಿ ಒಂದು ಐದು ನಿಮಿಷ. ಆಮೇಲೆ ಪ್ರಾಣ ಮುದ್ರೆ, ಕಿರುಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸೇರಿಸಿದಾಗ ಪ್ರಾಣ ಮುದ್ರೆ ಆಗುತ್ತೆ. ಈ ಮುದ್ರೆ ಈ ಮುದ್ರೆ ಒಂದು ಐದು ನಿಮಿಷ, ಹದಿನೈದು ನಿಮಿಷ ಕಪಾಲಭಾತಿ ಮಾಡೋದು. ಹೇಗೆ ಮಾಡೋದು? ಒಂದ್ಸರಿ ಉಸಿರು ಬಿಟ್ಟಾಗ ಐದು ಸೆಕೆಂಡು ಮಾಡಬಾರ್ದು, ಮತ್ತೆ ಐದು ಸೆಕೆಂಡ್ ಆದ್ಮೇಲೆ ಮತ್ತೊಂದ್ಸರಿ ಈ ರೀತಿ ಉಸಿರು ಬಿಡೋದು. ಜಾಸ್ತಿ ಜೋರಾಗಿ ಬಿಡಂಗಿಲ್ಲ, ನಾರ್ಮಲ್ ಆಗಿ ಈ ರೀತಿ ಮಾಡಿಸ್ತೇವೆ. ಆದ್ರೆ ಬಿ ಪಿ ಇರೋರು ಹೀಗೆ ಮಾಡ್ಬೇಕು, ಯಾಕಂದ್ರೆ ಇದನ್ನು ಫ್ಯಾಟ್ ಮೆಟಾಬಲಿಸಮ್ ಆಕ್ಟಿವೇಟ್ ಮಾಡ್ತಾ ಇದ್ದು. ಇದಾದ್ಮೇಲೆ ಅನುಲೋಮ ವಿಲೋಮ, ಎರಡು ಬಾರಿ ದೀರ್ಘ ಶ್ವಾಸ ತೆಗೆದುಕೊಂಡು ಬಿಟ್ಟು ಮೂರನೇ ಬಾರಿ ತೆಗೆದುಕೊಂಡಾಗ ಬಲಗಡೆ ಮುಚ್ಚಿ ಎಡಗಡೆಯಿಂದ ಶ್ವಾಸ ಬಿಡಬೇಕು. ಮತ್ತೆ ಎಡಗಡೆನೇ ಶ್ವಾಸ ತೆಗೆದುಕೊಂಡು ಬಲಗಡೆ ಬಿಡಬೇಕು. ಬಲಗಡೆ ಶ್ವಾಸ ತೆಗೆದುಕೊಂಡು ಎಡಗಡೆ ಬಿಡಬೇಕು. ಹೀಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ. ಇದೊಂದು ಹದಿನೈದು ನಿಮಿಷ ಮಾಡಿ. ಇದಾದ್ಮೇಲೆ ಉಜ್ಜಾಯಿ ಪ್ರಾಣಾಯಾಮ. ಉಸಿರು ತಗೊಂಡು ಹೋಲ್ಡ್ ಮಾಡಿ ಎಡಗಡೆ ಬಿಡೋದು. ಇದೊಂದು ಐದು ನಿಮಿಷ ಮಾಡಿ. ಕೊನೆಗೆ ಭ್ರಾಮರಿ, ಇದು ಹತ್ತು ನಿಮಿಷ ಮಾಡಿದ್ರೆ ಬಿ ಪಿ ಬಹಳ ಬೇಗ ಕಡಿಮೆ ಆಗುತ್ತೆ. ಕಿವಿ ಮುಚ್ಚಬೇಕು, ಕಣ್ಣು ಮುಚ್ಚಬೇಕು. ಉಸಿರು ತಗೋಬೇಕಾದ್ರೆ ಮೂಗು ಓಪನ್ ಮಾಡಿ ಉಸಿರು ಬಿಡ್ಬೇಕಾದ್ರೆ ಮೂಗನ್ನ ಏಯ್ಟಿ ಪರ್ಸೆಂಟ್ ಮುಚ್ಚಿ ಶಬ್ದ ಮಾಡ್ತಾ ಈ ರೀತಿ ಉಸಿರು ಬಿಡ್ಬೇಕು. ಹೀಗೆ ಇದು ಭ್ರಾಮರಿ ಪ್ರಾಣಾಯಾಮ. ಇದರಿಂದ ಮನಸ್ಸು ಶಾಂತವಾಗುತ್ತೆ. Stress is a main cause of B P ಅಂತನೂ ಕೂಡ ರಿಸರ್ಚ್ಗಳು ಹೇಳ್ತವೆ. ಅದಕ್ಕೆ ಸ್ಟ್ರೆಸ್ಸು, ಡಿಪ್ರೆಷನ್ನು, ಎಂಗ್ಸೈಟಿ ಇವೆಲ್ಲ ಮಾನಸಿಕ ರೋಗಗಳಿದಾವಲ್ಲ, ಇವ್ಯಾವುದನ್ನೂ ಬರದಂತೆ ತಡೆಯುವ ಶಕ್ತಿ ಈ ಒಂದು ಭ್ರಾಮರಿ ಪ್ರಾಣಾಯಾಮಕ್ಕಿದೆ. ಮತ್ತೆ ಯಾವುದೇ ರೀತಿಯಾಗಿ ಮಾನಸಿಕ ಆಗಲಿ ದೈಹಿಕ ಆಗಲಿ ಸೈಕೋಸೊಮ್ಯಾಟಿಕ್ ಸಮಸ್ಯೆ ಬರಬಾರ್ದು ಅಂದ್ರೆ ಶಿವಯೋಗ ಮಾಡಬೇಕು. ಕೈಯಲ್ಲಿ ಇಷ್ಟಲಿಂಗ ಹಿಡ್ಕೊಂಡು ಶಿವಯೋಗ ಧ್ಯಾನ ಮಾಡಿದ್ರೆ ಮಿರಾಕಲ್. ಯಾಕಂದ್ರೆ ಇಷ್ಟಲಿಂಗ it's solid carbon, ಇದರಲ್ಲಿ ಎಲೆಕ್ಟ್ರಾನ್ಸ್ಗಳು ಬಂಧಿಸಲ್ಪಟ್ಟಿರ್ತವೆ. ಕೈ ಮೇಲೆ ಇಟ್ಟಾಗ ಎಲೆಕ್ಟ್ರಾನ್ಸ್ ಎಮಿಷನ್ ಆಗಿ ನಾವು ಅದನ್ನು ದೃಷ್ಟಿ ಇಟ್ಟು ನೋಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಆ ಎಲೆಕ್ಟ್ರಾನ್ಸ್ ಅನ್ನು ಕಣ್ಣು ಅಬ್ಸರ್ವ್ ಮಾಡ್ಕೊಳ್ತದೆ, ಅಬ್ಸರ್ವ್ ಮಾಡ್ಕೊಳ್ತದೆ. ಯಾಕಂದ್ರೆ ಫೋಕಲ್ ಲೆಂತ್ ಥಿಯರಿ ಪ್ರಕಾರ ಟ್ವೆಲ್ ಇಂಚ್ ಡಿಸ್ಟೆನ್ಸ್ ಅಲ್ಲಿ ಯಾವುದೇ ಎನರ್ಜಿ ಇದ್ರೂ ಕೂಡ ಅದನ್ನ ಕಣ್ಣು ಅಬ್ಸರ್ವ್ ಮಾಡುತ್ತೆ ಅಂತ ಫಿಸಿಕ್ಸ್ ಹೇಳುತ್ತೆ. ಆ ಎಲೆಕ್ಟ್ರಾನ್ಸ್ಗಳು ಕಣ್ಣಿನ ಮೂಲಕವಾಗಿ ಪಿನಿಯಲ್ ಗ್ರಂಥಿಗೆ ಹೋಗಿ ಅಲ್ಲಿ melatonin secretion, dopamine, oxytocin, D M T ಅಂದ್ರೆ ಡೈಮಿಥೈಲ್ ಟ್ರಿಪ್ಟೋನ್, ಇವೆಲ್ಲ ಹಾರ್ಮೋನ್ಸ್ಗಳ ಸೆಕ್ರೇಷನ್ ಆಗಿ ನಮ್ಮ ಸರ್ಕೇಡಿಯನ್ ರಿದಮ್ ಬ್ಯಾಲೆನ್ಸ್ ಆಗುತ್ತೆ, ವೇಗಸ್ ನಾಡಿ ಆಕ್ಟಿವೇಟ್ ಆಗುತ್ತೆ, ಫ್ಯಾಟ್ ಮೆಟಬಾಲಿಸಮ್ ಆಕ್ಟಿವೇಟ್ ಆಗುತ್ತೆ. ಇದರಿಂದ ಕಂಪ್ಲೀಟ್ ಆಗಿ ಬಿ ಪಿ ನಾರ್ಮಲ್ ಬರ್ತದೆ. ಇದು ಸತ್ಯ ಶಿವಯೋಗ, ಸತ್ಯ ಶುದ್ಧ ಶಿವಯೋಗ, ಸತ್ಯ ಶರಣರ ಶಿವಯೋಗ. ಇವೆಲ್ಲ ಪ್ರಾಣಾಯಾಮಗಳ ನಂತರ ಶಿವಯೋಗ ಮಾಡೋದು. ಶಿವಯೋಗದ ಬಗ್ಗೆನೇ ಒಂದು ವಿಡಿಯೋ ಹಾಕಿದ್ದೀನಿ. ನೀವು ಯೂಟ್ಯೂಬ್ನಲ್ಲಿ vaidyashree channabasavanna ಶಿವಯೋಗ, ಇಷ್ಟಲಿಂಗ ಯೋಗ ಅಂತ ಸರ್ಚ್ ಮಾಡಿ ಸಿಗ್ತದೆ. ಅದನ್ನು ಸ್ಟೆಪ್ ಬೈ ಸ್ಟೆಪ್ ನೀವು ಹೇಗೆ ಕಲಿಬೇಕು ಅಂದ್ರೆ ಗುರುಗಳ ಮಾರ್ಗದರ್ಶನದಲ್ಲಿ ಕಲಿಬೇಕು. ನೀವು ಆ ದೀಕ್ಷೆ ತಗೋಬೇಕಂದ್ರೆ ಶಿವಯೋಗ ದೀಕ್ಷೆಯನ್ನು ಯಾರು ಬೇಕಾದ್ರೂ ತಗೋಬೋದು. ಮೊಬೈಲ್ ಫೋನ್ ಯಾರು ಬೇಕಾದ್ರೂ ಇಟ್ಕೊಳ್ತಾರೆ, ಜಾತಿ ಭೇದ ಇದೇನ ಅದಕ್ಕೆ? ಮೊಬೈಲ್ ಫೋನ್, ವಾಚು, ಅದೇ ರೀತಿ ಇದು ಯೋಗದ ಸಾಧನ. ಇದನ್ನ ಯಾವ ಜಾತಿ ಬೇಕಾದ್ರೂ ಇಷ್ಟಲಿಂಗ ಕಟ್ಕೋಬಹುದು. ಆಮೇಲೆ ಯಾವ ಮತ ಪಂಥದವ್ರು ಬೇಕಾದ್ರೂ ಕಟ್ಕೋಬಹುದು. ಹೆಣ್ಮಕ್ಳು, ಗಂಡ್ಮಕ್ಳು, ದೊಡ್ಡವರು, ಸಣ್ಣವ್ರು ಯಾರು ಬೇಕಾದ್ರೂ ಇಷ್ಟಲಿಂಗ ಧಾರಣೆ ಮಾಡಿಕೊಂಡು ಶಿವಯೋಗ ಮಾಡಿ ಬಿ ಪಿ ಸಮಸ್ಯೆಯಿಂದ ಸಂಪೂರ್ಣವಾಗಿ ಗುಣಮುಖರ ಆಗಬಹುದು. ಇದಿಷ್ಟು ಬಿ ಪಿ ಸಮಸ್ಯೆಗಿರ್ತಕ್ಕಂಥ ಪ್ರಾಣಾಯಾಮ ಮತ್ತು ಬಿ ಪಿ ಸಮಸ್ಯೆಗಿರ್ತಕ್ಕಂಥ ಮನೆ ಮದ್ದುಗಳು. ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಬೂದು ಕುಂಬಳಕಾಯಿ ಜ್ಯೂಸು, ಸೋರೆಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಬೆಳಗ್ಗೆ ಕುಡೀರಿ. ಅದರಿಂದನೂ ಕೂಡ ಬಿ ಪಿ ಬೇಗ ನಾರ್ಮಲಿಗೆ ಬರ್ತದೆ. ಇದಿಷ್ಟು ಮಾಡಿ. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ನಿ. ದಯವಿಟ್ಟು ಮಾಂಸಾಹಾರ, ಬೇಕರಿ ಪದಾರ್ಥ, ಜಂಕ್ ಫುಡ್ಡು, ಫಾಸ್ಟ್ ಫುಡ್ ಇವೆಲ್ಲ ದಯವಿಟ್ಟು ಬಿಡಿ. ಇಲ್ಲಾಂದ್ರೆ ಒಂದೇ ಸರಿ ಜೀವ ಹುಟ್ಟಿ ಬಂದಿರೋದು, ಏನಾದ್ರೂ ದೊಡ್ಡ ಸಮಸ್ಯೆ ಆಗಿ ಹೋದ್ರೆ ಮುಗೀತು ಜೀವನದ ಕತೆ. ಅದಕ್ಕೆ ನಾವೆಲ್ಲ ನಾಲಿಗೆ ಭೋಗಕ್ಕಾಗಿ ಅಲ್ಲ, ಜೀವನದ ಯೋಗಕ್ಕಾಗಿ ಬದುಕೋಣ. ಆ ಯೋಗ ಶಿಬಿರ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ನಡೀತದೆ. ಆಸಕ್ತಿ ಇರೋರು ಅದಕ್ಕೆ ಭಾಗವಹಿಸ್ಬೋದು. ಆದ್ಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿನ್ನೂ ಈ ಒಂದು ವಿಡಿಯೋನ ಶೇರ್ ಮಾಡಿ ವಿಡಿಯೋಗಳನ್ನ. ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.